ಎಲ್ಲರಿಗೂ ನಮಸ್ಕಾರ, Thrishanishk Creationಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ತುಂಬ ಸುಲಭವಾಗಿರುವಂಥ ಬೇಗ ಹೊಲಿಯಬಹುದಾದಂಥ ಒಂದು ಬ್ಯಾಗನ್ನು ನೋಡೋಣ. ಇದನ್ನು ಹೊಲಿಲಿಕ್ಕೆ ಸ್ಟಿಚಿಂಗ್ ಮೆಷಿನ್ನ ಅಗತ್ಯತೆ ಇರೋದಿಲ್ಲ, ನೀವು ಕೈಯಿಂದ ಬೇಕಾದರೂ ಇದನ್ನು ಸ್ಟಿಚ್ ಮಾಡಬಹುದು. ಇದರ ಮೆಷರ್ಮೆಂಟ್ ತೆಗೆಯೋದು ಹೇಗೆ ಮತ್ತು ಸ್ಟಿಚಿಂಗ್ ಮಾಡೋದು ಹೇಗೆ ಅಂತ ನೋಡೋಣ. ನಾನಿಲ್ಲಿ ತ್ರೀ ಡಿ ಫೀಲ್ ಕೊಡುವಂಥ ಹೂವಿನ ಪ್ರಿಂಟ್ ಇರುವ ಬಟ್ಟೆಯನ್ನು ತಗೊಂಡಿದ್ದೇನೆ. ಈ ಬ್ಯಾಗ್ ಮಾಡಲಿಕ್ಕೆ ಸಿಂಗಲ್ ಫ್ಯಾಬ್ರಿಕ್ ಸಾಕು ಹಾಗೂ ಅದರ ರಫ್ ಎಜ್ಜನ್ನು ನಾನು ಆಲ್ರೆಡಿ ಸ್ಟಿಚ್ ಮಾಡಿಕೊಂಡಿದ್ದೇನೆ. ಇದರ ಉದ್ದ ನಲವತ್ತೇಳು ಇಂಚು ಹಾಗೂ ಅಗಲ ಹತ್ತೊಂಬತ್ತು ಇಂಚು. ಬೇಕಿದ್ರೆ ನೀವು ಅಳತೆಯಲ್ಲಿ ಹೆಚ್ಚು ಕಡಿಮೆ ಮಾಡಿಕೊಳ್ಬಹುದು. ಮೊದಲು ಬಟ್ಟೆಯ ಮಧ್ಯಭಾಗವನ್ನು ಹಿಡ್ಕೊಂಡು ಈ ಥರ ನೆರಿಗೆ ನೆರಿಗೆಯಾಗಿ ಹಿಡಿತಾ ಹೋಗಿ. ನಂತರ ಒಂದು ಬದಿಯನ್ನು ಹಾಗೆ ಹಿಡ್ಕೊಳ್ಳಿ, ಮತ್ತೊಂದು ಬದಿಯನ್ನು ವಿಡಿಯೋದಲ್ಲಿ ತೋರಿಸಿರುವಂತೆ ಕೈಯ ಒಳಗಡೆಯಿಂದ ಹಾಕಿ ಗಂಟನ್ನು ಹಾಕಿ. ಆಮೇಲೆ ಎರಡು ಸೈಡನ್ನು ನೀಟಾಗಿ ಅರೇಂಜ್ ಮಾಡಿಕೊಳ್ಳಿ, ಗಂಟನ್ನು ಸ್ವಲ್ಪ ಬಿಗಿಯಾಗಿ ಮಾಡಿಕೊಳ್ಳಿ. ಇವಾಗ ಎರಡು ಓಪನ್ ಇರುವಂಥ ಸೈಡನ್ನು ಒಂದೇ ಬದಿಗೆ ತನ್ನಿ, ನೀಟಾಗಿ ಅರೇಂಜ್ ಮಾಡಿಕೊಳ್ಳಿ. ಬ್ಯಾಗಿನ ಮೇಲ್ಗಡೆ ಸೈಡಿಂದ ನಿಮ್ಮ ಅಂಗೈಯಷ್ಟು ಗ್ಯಾಪ್ ಇಟ್ಕೊಂಡು ಉಳಿದ ಭಾಗಕ್ಕೆ ಸ್ಟಿಚ್ ಮಾಡಿ. ಎರಡು ಸೈಡಿಗೂ ಇದೇ ಥರ ರಿಪೀಟ್ ಮಾಡಿ. ಇಲ್ಲಿ ನೋಡಿ, ನಾನು ಎರಡು ಸೈಡ್ ಕೂಡ ಸ್ಟಿಚ್ ಮಾಡಿದ್ದೇನೆ. ನಾವು ಬಿಟ್ಟಿರುವ ಗ್ಯಾಪ್ ಹಾಗೇ ಇದೆ ಇಲ್ಲಿ. ಇನ್ನು ಒಂದು ಸ್ಟಿಚ್ ಮಾಡಿದರೆ ಈ ಬ್ಯಾಗ್ ಕಂಪ್ಲೀಟ್ ಆಗ್ತದೆ. ನಾವು ಸ್ಟಿಚ್ ಮಾಡಿರುವಂಥ ಸೈಡಿನ ಭಾಗ ಮಧ್ಯಕ್ಕೆ ಬರುವಾಗೆ ಅರೇಂಜ್ ಮಾಡಿ, ಆಮೇಲೆ ಕೆಳಗಿನ ಸೈಡಿಗೆ ಸ್ಟಿಚ್ ಮಾಡಿ. ಬಾಳಿಕೆ ಬರಲಿಕ್ಕೋಸ್ಕರ ಎರಡು ಮೂರು ಸ್ಟಿಚ್ ಹಾಕೋದು ಬೆಟರು. ಆಲ್ರೆಡಿ ನಾವು ಕೊಟ್ಟಿರುವಂತಹ ಗ್ಯಾಪಿನ ಮೂಲಕ ಈ ಬ್ಯಾಗನ್ನು ತಿರುಗಿಸಿಕೊಳ್ಳಿ. ಸುಂದರವಾದ ಹಾಗೂ ಸುಲಭವಾಗಿ ತಯಾರಿಸಬಹುದಾದ ಬ್ಯಾಗ್ ಇವಾಗ ರೆಡಿಯಾಗಿದೆ. ಈ ಬ್ಯಾಗನ್ನು ಹಾಲು ಮೊಸರು ತರೋದಕ್ಕೆ ಖಂಡಿತ ಯೂಸ್ ಮಾಡ್ಬೋದು. ಇದೊಂಥರ ಮಲ್ಟಿಪರ್ಪಸ್ ಬ್ಯಾಗು, ಇದನ್ನು ಎಲ್ಲ ರೀತಿಯಲ್ಲೂ ನಾವು ಉಪಯೋಗ ಮಾಡಬಹುದು. ಈ ಬ್ಯಾಗ್ ಹೊಲಿಯೋ ವಿಧಾನ ನಿಮಗೆ ಅರ್ಥ ಆಗಿದೆ ಅಂತ ತಿಳ್ಕೊಳ್ತೇನೆ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಹಾಗೂ ಫ್ರೆಂಡ್ಸ್ ಜೊತೆ ಲಿಂಕನ್ನು ಶೇರ್ ಮಾಡಿ. ನಿಮ್ಮ ಫೀಡ್ಬ್ಯಾಕನ್ನು ಕಮೆಂಟ್ ಬಾಕ್ಸ್ನಲ್ಲಿ ಮೆನ್ಷನ್ ಮಾಡಿ. ದಯವಿಟ್ಟು ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ಕುಕ್ಕಿಂಗ್ ವಿಡಿಯೋ ಇಷ್ಟವಿದ್ದಲ್ಲಿ ನನ್ನ ಎರಡನೇ ಚಾನೆಲ್ ಚೇತನಾಸ್ ವೆಜ್ ಕಿಚನನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ವಿಡಿಯೋಗಳನ್ನು ನೋಡಿ. ನಿಮಗೆ ಇಷ್ಟವಾಗುತ್ತದೆ ಎಂದು ಭಾವಿಸ್ತೇನೆ. ದಯವಿಟ್ಟು ನನ್ನ ಎರಡು ಚಾನೆಲ್ಗಳಿಗೆ ಸಪೋರ್ಟ್ ಮಾಡಿ. ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರುತ್ತೇನೆ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಹೊಸದಾದ ಐಡಿಯಾದೊಂದಿಗೆ ಸಿಗೋಣ. ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್.